ಇಂದಿನಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭ. ಬೆಳಗಾವಿಯಲ್ಲಿ ಸಮೀಕ್ಷೆ ಆರಂಭ ಮಾಡಿದ ಸಿಬ್ಬಂದಿ. ಬೆಳಗಾವಿಯ ರಾಮನಗರ ಗಾಡಿ ಓಟರ್ ಮನೆಯಲ್ಲಿ ಸಮೀಕ್ಷೆ ಆರಂಭ. 60 ಅಂಶಗಳನ್ನ ಒಂದೊಂದಾಗಿ ಕೇಳಿ ನಮೂದು. ಮನೆಯ ಮಾಲೀಕರಿಂದ ಧರ್ಮ, ಜಾತಿ, ಉಪಜಾತಿ, ಕುಲ ಕಸುಬು ಸೇರಿದಂತೆ ಪ್ರತಿಯೊಂದು ವಿಚಾರವನ್ನ ನಮೂದಿಸಲಾಗ್ತಾ ಇದೆ. ಸರ್ಕಾರದಿಂದ ಪಡೆದ ಸೌಲಭ್ಯ, ಸಂವಿಧಾನದ ಅಡಿಯಲ್ಲಿ ಪಡೆದ ಸೌಲಭ್ಯ, ಮನೆಯಲ್ಲಿ ರಾಜಕಾರಣಿಗಳು ಇದ್ರೆ ಅದರ ಬಗ್ಗೆ ಮಾಹಿತಿ, ಪ್ರತಿಯೊಂದು ಮಾಹಿತಿ ಪಡೆದು ನಮೂದು ಮಾಡುತ್ತಿರುವ ಸಿಬ್ಬಂದಿಗಳು. 60 ಅಂಶವನ್ನ ದಾಖಲು ಮಾಡಿದ ಬಳಿಕ ಸಬ್ಮಿಟ್ ಮಾಡಿ ಸಮೀಕ್ಷೆ ಮುಕ್ತಾಯಗೊಳಿಸುತ್ತಿರುವ ಸಿಬ್ಬಂದಿ.
ಬಗ್ಗೆ ಹೇಳ್ತೇನೆ. ಇವತ್ತು ನಾವು ಈ ಸೋಷಿಯೋ ಎಜುಕೇಷನಲ್ ಸರ್ವೆಗೆ ಚಾಲನೆಯನ್ನು ನೀಡಿದ್ವಿ. ಮೊಟ್ಟ ಮೊದಲನೇದಾಗಿ ಹೆಸ್ಕಾಂ ಅಧಿಕಾರಿಗಳಿಗೆ ನಾವು ಪ್ರಶಂಸೆ ಶ್ಲಾಘನೆ ಹೇಳಲೇಬೇಕಾಗುತ್ತೆ. ಹಿಂದಿನ 2 ವಾರದಿಂದ ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಮನೆಗೆ ಸ್ಟಿಕ್ಕರ್ನ ಅಂಟಿಸಿ ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ ಅಂತ ಹೇಳಿ ಒಂದು ಫಾರ್ಮ್ಯಾಟ್ನು ಅವರು ಸೆಟಪ್ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ಈಗ ಬಹಳ ನಮಗೆ ಈಸಿ ಆಗಿಬಿಟ್ಟಿದೆ. ಯಾವ ಮನೆಗೆ ಹೋಗಬೇಕಂತ ಹೇಳಿ ನಮ್ಮ ಎನ್ಯೂಮರೇಟರ್ಸ್ಗೆ ಗೊತ್ತಾಗಿದೆ. ನಮ್ಮ ಜಿಲ್ಲೆನಲ್ಲಿ ಸರಿಸುಮಾರು 12 ಲಕ್ಷ ಮನೆಗಳಿದ್ದಾವೆ. ಸೊ ಒಟ್ಟು ನಾವು 10,308 ಜನ ಟೀಚರ್ಸ್ನು ಎನ್ಯೂಮರೇಟರ್ಸ್ ಅಂತ ಹೇಳಿ ಇದರಲ್ಲಿ ವೈಟ್ ಲಿಸ್ಟ್ ಮಾಡಿದ್ದೀವಿ. ಬರೀ ಸರ್ಕಾರಿ ಅಧಿಕಾರಿಗಳನ್ನೇ ನಾವು ಈ ಒಂದು ಕೆಲಸಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಅದರಿಂದ ಈ ಸರ್ವೆ ಮೇಲೆ ಯಾವುದೇ ಮತ್ತೆ ಡೌಟ್ಸ್ ಬರಲ್ಲ ಅಂತ ಹೇಳಿ ನಮ್ಮ ನಂಬಿಕೆ. 16 ದಿವಸದ ಒಳಗಡೆನೆ ಈ ಒಂದು ಸರ್ವೆನು ನಾವು ಮುಕ್ತಾಯ ಮಾಡ್ಕೊಳ್ತೀವಿ. ಯಾರ್ಯಾರಿಗೆ ಮನೆ ಇಲ್ಲ, ಕರೆಂಟ್ ಕನೆಕ್ಷನ್ ಇಲ್ಲ, ಅವ್ರಿಗೆ ಹೆಂಗೆ ಮಾಡ್ತೀರಂತ ಪ್ರಶ್ನೆ ಬರ್ಬೋದು. ನಮ್ಮ ತಂತ್ರಾಂಶದಲ್ಲಿ ಆ್ಯಪಲ್ಲಿ ಪರ್ಸನ್ನು ನಾವು ಜಿಯೋ ಟ್ಯಾಗ್ ಮಾಡಿ ಅಲ್ಲೇ ಕ್ಯಾಂಪ್ ಮೋಡಲ್ಲಿ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಎಲ್ಲ ಟ್ರೈನಿಂಗ್ನು ಕಮಿಷನ್ ಮುಖಾಂತರ, ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಮುಖಾಂತರ ಎಲ್ಲ ಟೀಚರ್ಸ್ಗೆ, ಎನ್ಯೂಮರೇಟರ್ಸ್ಗೆ ಆಲ್ರೆಡಿ ನೀಡಲಾಗಿದೆ. ಅವರು ಸಜ್ಜಿದ್ದಾರೆ. ನಮ್ಮ ಇಡೀ ಜಿಲ್ಲಾಡಳಿತ ಈ ಎಲ್ಲ ಕೆಲಸ ಮಾಡಲಿಕ್ಕೆ ನಾವು ಸಿದ್ಧ ಆಗಿದ್ದೀವಿ.
ಸರ್, ನೆಟ್ವರ್ಕ್ ಇಲ್ಲದ ಕಡೆ ಹೆಂಗ್ ಮಾಡ್ತೀರಿ ಸರ್ ನೆಟ್ವರ್ಕ್?
ಸೊ ಎಲ್ಲೆಲ್ಲಿ ನೆಟ್ವರ್ಕ್ ಇರಲ್ಲ ಆ ಏರಿಯಾಸಲ್ಲಿನೂ ಕ್ಯಾಂಪ್ ಮೋಡಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸಲ್ಲಿ ಎಲ್ಲರನ್ನೂ ಕರೆಸ್ಕೊಂಡು ಒನ್ ಡೇ ಫಿಕ್ಸ್ ಮಾಡ್ತೀವಿ. ಎಲ್ಲರನ್ನೂ ಕರೆಸ್ಕೊಂಡು ನಾವು ಅಲ್ಲಿ ಮಾಡ್ಕೊಳ್ತೀವಿ. ಇದರಲ್ಲಿ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಬರಲ್ಲ.
ಸರ್, ಈಗ
ನಾವು ಆ ಥರ 38 ಜಾಗಗಳನ್ನು ಶ್ಯಾಡೋ ಏರಿಯಾಸ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದೀವಿ. ಆ ಏರಿಯಾಸಲ್ಲಿ ನಾವು ಎಲ್ಲರನ್ನೂ ಹೆಡ್ ಕ್ವಾರ್ಟರ್ಸ್ಗೆ ಕರೆಸ್ಕೊಂಡು ಒನ್ ಡೇ ಒಳಗಡೆ ಅದನ್ನು ಮುಕ್ತಾಯ ಮಾಡ್ತೀವಿ.
ಸರ್, ಖಾನಾಪುರದ ಹಕ್ಕಿ ಪಿಕ್ಕಿ ಅಂತ ಆದಿವಾಸಿ ಜನ ಕೂಡ ಅವ್ರು ಹೇಳ್ತಾರೆ, ನಮ್ಗೆ ಕೂಡ ಸರ್ಕಾರ ST ಸೇರ್ಪಡೆ ಮಾಡಿದೆ. ಆದರೆ ಸಮೀಕ್ಷೆಯಲ್ಲಿ ನಮ್ಗೆ ಕೊಡಬೇಕಂದ್ರೆ ಕರೆಂಟ್ ನಮ್ಮ ಕಾಡಂಚಿನ ಇರ್ತದಂತ ಯಾವುದೇ ರೀತಿಯ ವಿದ್ಯುತ್ ಬರಂಗಿಲ್ಲ, ನಮ್ಗೆ
UHID.
ಮನೆಗಳೇ ಇಲ್ಲ ಸರ್, UHD number ಇಲ್ಲ
ಮನೆಗಳಿಲ್ಲ.
ಸೊ ಬಹಳ ಅದಕ್ಕೆ ಈ ಅಕ್ಕಿಪಿಕ್ಕಿ ಜನಾಂಗದ ಸಮಸ್ಯೆ ನಮಗೆ ಮುಂಚಿತವಾಗಿ ಗೊತ್ತಿತ್ತು.
ಅವ್ರು.
ನಾವು ಕಮಿಷನ್ ಜೊತೆ ಇದರ ಬಗ್ಗೆ ಮಾತಾಡ್ಕೊಂಡಿದ್ವಿ. ಸೊ ಅವರೆಲ್ಲರನ್ನೂ ಒಂದು ಕಡೆ ಕರ್ಸ್ಕೊಂಡು, ಅವ್ರ ಮುಖಂಡರ ಜೊತೆ ಮಾತಾಡಿಕೊಂಡು ಒಂದು ಕಡೆ ಕರ್ಸ್ಕೊಂಡು, ಅಂದರೆ ಆಫ್ಲೈನ್ ಮೋಡ್, ಕ್ಯಾಂಪ್ ಮೋಡಲ್ಲಿ ಅವ್ರಿಗೆ ಅವರ ಪರ್ಸನ್ನೇ ಜಿಯೋ ಟ್ಯಾಗ್ ಮಾಡಿಬಿಟ್ಟು ಅವರ ಎಂಟ್ರಿಯನ್ನು ನಾವು ಮಾಡಿಸ್ತೀವಿ. ಎಲ್ಲರೂ ಅವರವರ ಆಧಾರ್ ಕಾರ್ಡ್ ಮತ್ತು ಎಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ರೆಡಿ ಇಟ್ಕೋಬೇಕಂತ ತಮ್ಮ ಮುಖಾಂತರ ತಮ್ಮ ಪ್ರೇಕ್ಷಕರಿಗೆ ನಾನು ಮನವಿ ಮಾಡ್ಕೊಳ್ತೇನೆ.
ಅಲ್ಲ, ಒಂದಿಷ್ಟು ಮಂದಿ ಆಧಾರ್ ಕಾರ್ಡು ಇಲ್ಲ. ಅವ್ರ ಆಧಾರ್ ಕಾರ್ಡು ಒಂದಿಷ್ಟು
ಏನಾದರೂ ಸಮಸ್ಯೆಗಳಿದಾವೆ ಅಂದರೆ ನಮ್ಮ ತಹಶೀಲ್ದಾರ್ಗಳಿಗೆ ಇವತ್ತು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಇಮಿಡಿಯೇಟ್ಲಿ ಯಾರ್ಯಾರಿಗೆ ಕರೆಕ್ಷನ್ಸ್ ಮಾಡಲಿಕ್ಕಿದೆ, ಆಧಾರ್ ಅಪ್ಡೇಷನ್ ಮಾಡಲಿಕ್ಕಿದೆ, ಅವೆಲ್ಲನೂ ನಮ್ಮ ನಾಡ ಕಚೇರಿಗಳಲ್ಲಿ ನಾವು ಮಾಡ್ಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
60 ಪ್ರಶ್ನೆಗಳಿದಾವೆ ಸರ. ಅದರಲ್ಲಿ ನಾವು ಕುಟುಂಬದ ಮುಖ್ಯಸ್ಥರ ಹೆಸರು, ಅವ್ರ ಫೋಟೋನ ತೊಗೊಳ್ತೀವಿ ಫಸ್ಟ್. ಆಮೇಲೆ ಅವ್ರ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ನಂಬರನ್ನು ಇದ್ರಾಗ ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿದಾಗ ಅವರ ಮನೆಯಲ್ಲಿ ಎಷ್ಟು ಮೆಂಬರ್ ಇದ್ದಾರೆ ಅದೆಲ್ಲ ಓಪನ್ ಆಗುತ್ತೆ. ಇಲ್ಲಾಂದರೆ ಎಷ್ಟು ಮೆಂಬರನ್ನು ನಾವು ಆ್ಯಡ್ ಮಾಡಬೇಕು ಅದನ್ನು ನಾವು ಮಾಡ್ಬೇಕು ಸರ. ಅದಾದಮೇಲೆ ಅವ್ರದ್ದು ಧರ್ಮ ಯಾವುದು, ಅವ್ರದ್ದು ವರ್ಗ ಯಾವುದು, ಜಾತಿ ಯಾವುದು, ಅವ್ರ ಬ್ಯಾಂಕ್ ಅಕೌಂಟ್ ಹೊಂದಿದ್ದಾರಾ ಅಥವಾ ಇಲ್ಲ ಅದನ್ನೆಲ್ಲ ಕೇಳ್ತಿದೆ ಸರ. ಆರೋಗ್ಯ ವಿಮೆಯನ್ನು ಹೊಂದಿದ್ದಾರೋ ಇಲ್ಲೋ, ಆಮೇಲೆ ವಿದ್ಯಾಭ್ಯಾಸದ ವಿವರ, ಅವ್ರು ಎಷ್ಟು ಸಾಲಿ ಕಲ್ತಿದ್ದಾರೆ, ಆಮೇಲೆ ವೈವಾಹಿಕ ಸ್ಥಿತಿ, ಮದುವೆ ಆಗಿದ್ದಾರೋ, ಯಾವ ವಯಸ್ಸಿನಲ್ಲಿ ಮದುವೆ ಆಗಿದ್ದಾರೋ, ಮತ್ತು ಮನೆಯಲ್ಲಿ ಕಾರ್ ಇದೆಯಾ, ಅದು ಎಷ್ಟು ಸಾಕು ಪ್ರಾಣಿಗಳಿದ್ದಾವೆ, ಅದನ್ನೆಲ್ಲ ಮಾಹಿತಿ ಇದೆ. ಟೋಟಲ್ ಆಗಿ 60 ಕ್ವಶನ್ಸ್ ಇದಾವೆ ಸರ್.
ಆಮೇಲೆ ಈಗ ಸದ್ಯಕ್ಕೆ ಯಾವ ಧರ್ಮ ಅಂತ ಏನೇನು ಎಷ್ಟು ಧರ್ಮ ಕೇಳಿದ್ದಾರೆ ಮೇಡಮ್ ಅದರಲ್ಲಿ?
ಅದರಲ್ಲಿ ಸರ್ ಹಿಂದೂ, ಇಸ್ಲಾಂ, ಕ್ರೈಸ್ತ, ಸಿಖ್, ಪಾರ್ಸಿ, ಜೈನ ಎಲ್ಲ ಕೇಳಿದ್ದಾರೆ ಸರ್.
ಹಾಂ, ಜನ ಹೇಳ್ತಾ ಇದ್ದಾರೆ ಮೇಡಮ್?
ಹಾಂ, ಹೇಳ್ತಾ ಇದ್ದಾರೆ ಸರ್.
ಆಮೇಲೆ ಕೆಲವೊಂದು ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಾ ಇದೆ ಮೇಡಮ್, ಅದಕ್ಕೆ ಹೇಗೆ ಮಾಡೋದು?
ನೆಟ್ವರ್ಕ್ ಪ್ರಾಬ್ಲಮ್ ಬಂದಾಗ ಸರ್ ನಾವು ಇದು ಅವಾಗ ಬಿಟ್ಟು ಮತ್ತೆ ಯಾವಾಗ ನೆಟ್ವರ್ಕ್ ಬರ್ತದಲ್ಲ ಅವಾಗ ಬಂದು ಮಾಡ್ತೀವಿ ಸರ್ ಇದನ್ನು. ಮತ್ತು ಒಂದು ಕಡೆ ಒಂದು ಮನೆ ಬಿಟ್ಟು ಹೋದ್ರೆ ನೆಕ್ಸ್ಟ್ ಆಗೋದಿಲ್ಲ ಸರ್. ಅದು ಒಂದು ಸಬ್ಮಿಟ್ ಕೊಟ್ಟ ತಕ್ಷಣ ಅದು ಮುಂದಿನ ಮನೆಗೆ ಅದು ಆ್ಯಪ್ ಓಪನ್ ಆಗ್ತದೆ ಸರ್. ಅದು
ಈಗ ಎಷ್ಟು ಮಾಡಿದ್ರಿ ಮೇಡಮ್?
ಇವತ್ತು ಈಗ ಸ್ಟಾರ್ಟ್ ಮಾಡೋದು ಇದೇ ಫಸ್ಟ್ ಸರ್ ನಾವು.
ಹಾಂ, ಎಲ್ಲ ಹೆಂಗೆ ಜನ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ ಮೇಡಮ್?
ಹಾಂ, ಮಾಡ್ತಾ ಇದ್ದಾರೆ ಸರ್.
ಓಕೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಜಾಸ್ಮಿನ್ ದೇಸಾಯಿ ಅಂತ.
Okay madam, thank you.
Sir, ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸಮೀಕ್ಷೆಗೆ ಚಾಲನೆ ಕೊಡ್ತಾ ಇದ್ದಾರೆ.
ಈಗ ಇವತ್ತು ಭಾಳ ಮಹತ್ವದ ವಿಷಯ ಇದು. ಕಮಿಷನ್ದಿಂದ ಸರ್ಕಾರದಿಂದ ಏನು ಆದೇಶ ಬಂದೈತಿ, ಇದು ಆದೇಶ ಪಾಲನೆ ಮಾಡಿ ಇವತ್ತು ನಾವು ಕಾಸ್ಟ್ ಸೆನ್ಸಸ್ ಚಾಲನೆ ಮಾಡಿದ್ದೇವೆ. ನಮ್ಮ ಜಿಲ್ಲೆದಲ್ಲಿ 12 ಲಕ್ಷ ಮನೆ ಅದಾರ. 10,800 ಎನ್ಯುಮರೇಟರ್ಸ್ಗೆ, ಟೀಚರ್ಸ್ಗೆ ಅಪಾಯಿಂಟ್ಮೆಂಟ್ ಸರ್ಕಾರದಿಂದ ಆಗಿದೆ. ಪ್ರತಿ ಟೀಚರ್ಗೆ 150 ಮನೆ ಕೊಟ್ಟಿದ್ದಾರೆ. ಇದು 150 ಮನೆ 16 ದಿವಸ ಒಳಗೆ ಕಂಪ್ಲೀಟ್ ಮಾಡಬೇಕು. ಪ್ರಶ್ನೆ ಲಿಸ್ಟ್ ದೊಡ್ಡದಿದೆ. ಅದು ಎಕನಾಮಿಕ್ ಬ್ಯಾಕ್ವರ್ಡ್ ಯಾರು ಅದಾರೋ, ಜಾತಿ, ಧರ್ಮ, ಶಿಕ್ಷಣ ಎಷ್ಟಾಗಿದೆ.